Yellodu ಬ್ರಾಹ್ಮಣ ಸಂಘದಿಂದ ಬುಧವಾರ sarvapitrutarpana ಕಾರ್ಯಕ್ರಮವನ್ನು ಅಕ್ಟೊಬರ್ 2ರ ಮಹಾಲಯ ಅಮಾವಾಸ್ಯೆಯಂದು gudibande ತಾಲೂಕು yellodu ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಬ್ರಾಹ್ಮಣ ಸೇವಾ ಸಂಘದಲ್ಲಿ ವಿಪ್ರ ಜನಾಂಗದ ಬಾಂಧವರಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಸಿ.ಪಿ. ಸೂರ್ಯಪ್ರಕಾಶ್ ತಿಳಿಸಿದ್ದಾರೆ. ಅಂದು ಬೆಳಗ್ಗೆ 11:30 ಗಂಟೆಗೆ ಪ್ರಾರಂಭವಾಗುವ ಕಾರ್ಯಕ್ರಮವು ಸ್ಥಳೀಯ ಪುರೋಹಿತರಾದ ವೇದಬ್ರಹ್ಮಶ್ರೀ ಮಾಂಕಾಲ ವೇಣುಗೋಪಾಲ ಶರ್ಮಾ ಹಾಗೂ ವೇದಬ್ರಹ್ಮಶ್ರೀ ಮಾಂಕಾಲ ಜ್ವಾಲಾಪ್ರಸಾದ್ ಶರ್ಮಾ ಸಹೋದರರ ಸಾರಥ್ಯದಲ್ಲಿ ನಡೆಯಲಿದ್ದು, ಬೆಂಗಳೂರಿನ ದಾನಿಗಳಾದ ಶ್ರೀಮತಿ ಶೈಲಜಾ ಸತ್ಯನಾರಾಯಣರಾವ್ ರವರ ಸುಪುತ್ರ ಶ್ರೀಮತಿ ಶಶಿಕಲಾ ಕಮಲ್ ದಂಪತಿಗಳು ಪ್ರತಿ ವರ್ಷದಂತೆ ಪ್ರಾಯೋಜಕತ್ವವನ್ನು ವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ gudibande ತಾಲೂಕು yellodu ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಬ್ರಾಹ್ಮಣರ ಸೇವಾ ಸಂಘದಲ್ಲಿ ಅಕ್ಟೋಬರ್ 2ನೇ ತಾರೀಕು mahalayaamavase ಪ್ರಯುಕ್ತ ಬ್ರಾಹ್ಮಣರ sarvapitrutarpana ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಕಳೆದ 50 ವರ್ಷಗಳಿಂದಲೂ ಸಹ ನಮ್ಮ ಸಂಘದಲ್ಲಿ ಅಭೂತಪೂರ್ವವಾಗಿ ಏರ್ಪಡಿಸಿಕೊಂಡು ಬಂದಿರುತ್ತೇವೆ. ಈ ಒಂದು mahalayaamavaseಯ sarvapitrutarpana ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಮಹಾಪೋಷಕರು ವೇದಬ್ರಹ್ಮಶ್ರೀ ಮಂಕಾಲ ಸದಾಶಿವ ಶರ್ಮಾಜಿ ಗುರುಗಳು ಹಾಗೂ ಅವರ ಸುಪುತ್ರರಾದ ಹಾಗೂ ನಮ್ಮ ಸಂಘದ ಪ್ರಧಾನ ಪೋಷಕರಾದ ವೇದಬ್ರಹ್ಮಶ್ರೀ ಶ್ರೀಹರಿ ಶರ್ಮಾಜಿರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳನ್ನು ನಮ್ಮ ಸಂಘದ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದೀವಿ. ಈ ಒಂದು mahalayaamavaseಯ sarvapitrutarpana ಕಾರ್ಯಕ್ರಮಕ್ಕೆ ಘನ ಪೌರೋಹಿತ್ಯವನ್ನು ಮಂಕಾಲ ಸಹೋದರರಾದ ಎಂ ವೇಣುಗೋಪಾಲ ಶರ್ಮಾಜಿ ಮತ್ತು ಎಂ ಜ್ವಾಲಾಪ್ರಸಾದ್ ಶರ್ಮಾಜಿರವರು ನೆರವೇರಿಸಿಕೊಡಲಿದ್ದಾರೆ. ಖಜಾಂಚಿಗಳಾದ ಸಿ.ಪಿ. ರಾಘವೇಂದ್ರರವರು ಏರ್ಪಾಟನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಪ್ರಧಾನ ದಾನಿಗಳಾಗಿ ಶ್ರೀಮತಿ ಶೈಲಜಾ ಹಾಗೂ ಶ್ರೀ ಸತ್ಯನಾರಾಯಣರಾವ್ ರವರ ಸುಪುತ್ರರಾದಂತಹ ಶ್ರೀಮತಿ ಮತ್ತು ಶ್ರೀ ಕಮಲ್ ದಂಪತಿಗಳು, ಶಶಿಕಲಾ ಕಮಲ್ ದಂಪತಿಗಳು ಈ ಒಂದು ನೇತೃತ್ವವನ್ನು ಸಂಪೂರ್ಣ ವೆಚ್ಚದಲ್ಲಿ ಅವರೇ ಏರ್ಪಾಟು ಮಾಡಿರ್ತಾರೆ. ಹಾಗಾಗಿ ಎಲ್ಲ ವಿಪ್ರ ಬಾಂಧವರು ಆ ದಿನ ಬುಧವಾರ 11:30, 11:45ಕ್ಕೆ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ತಮ್ಮ ಪಿತೃಗಳಿಗೆ ಸಂತೃಪ್ತಿಯನ್ನು ಪಡಿಸಿ ನಮ್ಮ ಸಂಘಕ್ಕೂ ಸಹ ತಾವೆಲ್ಲರೂ ತನುಮನ ಧನವನ್ನು ಅರ್ಪಿಸಿ ಇಂತಹ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಾಗಿ ನಾವು ಮುಂದುವರಿಸಿಕೊಂಡು ಹೋಗಲು ಅನುವು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥಿಸುತ್ತೇನೆ.